ಇದು ನಮ್ಮ ಕಡೆ ನಮ್ಮ ಶ್ರೀನಿವಾಸಪುರ ತಾಲೂಕು ಕೋಲಾರ ಡಿಸ್ಟಿಕ್ ಅಲ್ಲೂ ಈ ನಂದಿ ಇಲ್ಲ. ಅದು ಈ ನಂದಿಗಳೈತೆ, ಈ ಮಾಡೆಲ್ ಈ ಶೇಪ್ ನಿಂತಿರೋದು ಫಸ್ಟ್ ಟೈಮ್ ನಮ್ಮ ತಾಲೂಕಲ್ಲಿ ನಮ್ಮ ಸೋಮಂದಲ್ಲಿ ಕೊಡ್ತಾ ಇದೀವಿ ನಾವು. ಬೇರೆ ಎಲ್ಲೂ ನಾ ಕಾಣಿಲ್ಲ, ನೋಡಿ ಇಲ್ಲ.
ಅವರು
ಸೋಮಯಾಜಲಹಳ್ಳಿ. ಸೋಮಯಾಜಲಹಳ್ಳಿ.
ಇಲ್ಲಿ ಏನ್ ವರ್ಷ ಕೊಟ್ಟಿದ್ದೀರಿ?
ನಂದಿ ವಾಹನೋತ್ಸವ ವಾಲೀಶ್ವರ ದೇವಸ್ಥಾನಕ್ಕೆ.
ಅಲ್ಲಿ ಬಂದ್ಬಿಟ್ಟು ಏನ್ ದೇವಸ್ಥಾನ ಅಲ್ಲಿ?
ವಾಲೀಶ್ವರ ದೇವಸ್ಥಾನ. ವಾಲೀಶ್ವರ.
ವಾಲೀಶ್ವರ.
ಈಶ್ವರ, ಶಿವನ ದೇವಸ್ಥಾನ ವಾಲೀಶ್ವರ ಅಂತ, ಈಶ್ವರನ ದೇವಸ್ಥಾನ.
ಎಷ್ಟು ವರ್ಷದ ಹಳೇದದ?
ಸರ್, ಪುರಾತನ ಕಾಲದ್ದು. ಈಶ್ವರ, ಪಾರ್ವತ ದೇವಿ, ವಿಘ್ನೇಶ್ವರ. ಇವಾಗ ಹೊಸದಾಗಿ ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನ ಕಟ್ತಾ ಇದಾರೆ, ಇನ್ನ ಫಿನಿಶಿಂಗ್ ಆಗಿಲ್ಲ.
ಹೆಂಗಿದೆ? ಯಾವ ತರ ಮಾಡ್ಕೊಟ್ಟಿದ್ದಾರೆ?
ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಸರ್. ನಾವ್ ಅನ್ಕೊಂಡಿದ್ದೊಂದು, ಇದಾಗಿರೋದೊಂದು, ತುಂಬಾ ಚೆನ್ನಾಗಿದೆ. ನಾವ್ ಹೇಳಿರೋದಕ್ಕಿಂತ ಇನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಾವ್ ಎಕ್ಸ್ಪೆಕ್ಟೇ ಮಾಡಿಲ್ಲ ಈ ತರ ಇಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ ಅಂತ.
ಇರುತ್ತೆ ಅಂತ.
ನಾವ್ ಇದುವರೆಗೂ ಎಲ್ಲೂ ನೋಡೇ ಇಲ್ಲ ನಮ್ ದೇಶದಲ್ಲಿ ಈ ತರ ಮಾಡ್ಕೊಟ್ಟಿರೋದು.
ಆ ತರ ಮಾಡ್ಕೊಟ್ಟಿದ್ದಾರೆ. ಸರ್, ನಮ್ ಫ್ರೆಂಡ್ ಯಾವ್ದೋ ಒಂದ್ ಚಿಕ್ಕ ಆಂಜನೇಯ ಸ್ವಾಮಿ ಇದು ಬೇಕು ಅಂದ್ರೆ ಬಂದ್ ಮಾಡಿಸ್ಕೊಂಡು ಹೋಗಿದ್ವಿ. ಸ್ವಾಮಿ ಅವ್ರು ಗೊತ್ತಿದೆಯೋ ಇಲ್ಲ ಮರ್ತೋಗಿದಾರೋ ಗೊತ್ತಿಲ್ಲ.
ತುಂಬಾ ದಿವಸ ಆಯ್ತು.
ತುಂಬಾ ದಿವಸ ಆಯ್ತು. ನಮ್ಮೂರಿಗೆ ಆಂಜನೇಯ ಸ್ವಾಮಿ ರಾಮ ಲಕ್ಷ್ಮಣ್ ಮಾಡ್ಕೊಟ್ಟಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ಅದು ಊರವರೆಲ್ಲ ಸೇರಿ ಮಾಡಿಸಿದ್ರು, ತುಂಬಾ ಚೆನ್ನಾಗಿದೆ.
ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಶ್ರೀನಿವಾಸಪುರ ತಾಲೂಕು ಕೋಲಾರ ಡಿಸ್ಟಿಕ್ ಉಪ್ಪುಕುಂಟೆ ಗ್ರಾಮದಲ್ಲಿರುವ ನಾವು ಶಿಲ್ಪಿಗಳು, ಡಾಕ್ಟರ್ ಮಂಜುನಾಥಾಚಾರ್ಯರು ಅಂತ ನಮ್ಮ ಹೆಸರು. ಸುಮಾರು ನಾವು 3 ತಲೆಮಾರಿಂದ ಮಾಡ್ತಾ ಇದ್ದೀವಿ. 300 ವರ್ಷ ಇತಿಹಾಸ ನಮ್ದು. ತಾತ ಮುತ್ತಾತ ಕಾಲದಿಂದ ಬಂದೈತೆ. ಇದೇ ಊರಲ್ಲಿ ಗ್ರಾಮದಲ್ಲಿ ಇದ್ಕೊಂಡು ಕೆಲಸ, ಹಿತ್ತಾಳೆ ಕೆಲಸ, ಪಂಚಲೋಹದ್ದು, ಬೆಳ್ಳಿ ಕವಚ, ಕಲ್ಲಿನ ವಿಗ್ರಹಗಳು ಮಾಡ್ತಾ ಇದ್ದೀವಿ. ಇದೇ ತರ ನಡ್ಕೊಂಡು ಬರ್ತಾ ಇದ್ದೀವಿ ನಮ್ಮ ಜೀವನಾನ. ಇದರಲ್ಲಿ ಇವತ್ತು ನಮ್ಮ ಶ್ರೀನಿವಾಸಪುರ ತಾಲೂಕು ಸೋಮಾಜನಹಳ್ಳಿ ಅಂತ, ಇಲ್ಲಿಂದ ಒಂದು 15-20 ಕಿಲೋಮೀಟರ್. ಮೊದಲಿಗೆ ಶಿವ ದೇವಸ್ಥಾನದಲ್ಲಿ ಅಲ್ಲಿ ದೊಡ್ಡದು ಪುರಾತನ ದೇವಸ್ಥಾನ ಐತೆ. ಆ ದೇವಸ್ಥಾನಕ್ಕೆ ಮುತ್ತು ಮೂರ್ತಿಗಳು ಮಾಡಿದ್ದೆ, ಕಲ್ಲಿನ ವಿಗ್ರಹ ಮಾಡಿದ್ದೆ. ಅದೇ ಮುಖಾಂತರ ಬ್ರಾಹ್ಮಣರು ಅರ್ಚಕರು ಅವರು ಹೆಸರು ಮರ್ತ್ಬಿಟ್ಟೆ, ಸೋಮಶೇಖರ ದೀಕ್ಷಿತ್ ಅವರು, ಅವ್ರ ಮುಖಾಂತರ ಸುಮಾರು ಹಳ್ಳಿಗಳಿಗೆಲ್ಲ ಮಾಡಿಕೊಟ್ಟಿದ್ದೆ. ಆ ಕಾಂಟ್ಯಾಕ್ಟ್ ಮೇಲೆ ಇವರು ಕೇಳಿ, ಬಟ್ ಅದಕ್ಕೆ ಮುಂಚೆ ನಮ್ಮ ಹತ್ರ ಮಾಡ್ತಿದ್ರು ಇವ್ರು ಆಂಜನೇಯ ಸ್ವಾಮಿ ಒಂದೂನು ಮತ್ತು ಇನ್ನೊಂದು ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಗ್ರಾಮಕ್ಕೆ. ಆ ನೆನಪಿನ ಮೇಲೆ ಬಂದು ಇಲ್ಲಿ ಮಾಡ್ಕೊಡ್ತೇವೆ ನಮ್ಮ ನಂಬಿಕೆ ಮೇಲೆ ಬಂದು ಆರ್ಡರ್ ಕೊಟ್ಟಿದ್ರು. ನಂದಿ ವಾಹನ ಅಂತ ಶಿವಾಲಯಕ್ಕೆ, ಬಾಲೇಶ್ವರ ದೇವಸ್ಥಾನ ಅಂತ ಪುರಾತನ ದೇವಸ್ಥಾನ, ಪವರ್ಫುಲ್ ದೇವಸ್ಥಾನ. ಬಟ್ ಅವರು ನಮ್ಗೊಂಥರ ನಂದಿ ವಾಹನ ಸ್ಟ್ರೈಟ್ ಆಗಿರಬೇಕು, ಎತ್ತು ತರ ನಿಂತಿರ್ಬೇಕು ಅಂತ ಹೇಳಿದ್ರು. ನಾನೆಲ್ಲ ನಮ್ಮ ಶಿಲ್ಪಶಾಸ್ತ್ರ, ಆಗಮಶಾಸ್ತ್ರ ಎಲ್ಲ ನಾವು ಫ್ಲಾಶ್ ಮಾಡಿ ನೋಡಿದ್ರೆ ಎತ್ತು ಎದುರುಗಡೆ ಇರಬಾರದು. ಯಾಕಂದ್ರೆ ಯಾವ ಭಾವ ಕಾಣಿಸಲ್ಲ ಅದು ಎತ್ತರಿಗೆ, ತಲೆ ಮಾತ್ರ ಕಾಣಿಸುತ್ತೆ ಉತ್ಸವ ಮೂರ್ತಿಗೆ. ಶಿವ ಎಗಲ ಮೇಲೆ ಕೂತಿರ್ತದೆ. ಅದರಿಂದ ನನ್ಗೆ ಇಷ್ಟ ಇದ್ದಿಂದ ನಾನು ಅಡ್ಡ ಅಡ್ಡ ನಿಂತಂಗೆ ಬೆನ್ನ ಮೇಲೆ ಎರೆ ದೇವರು ಕೂರ್ತದೆ. ಇದು ಚಿದಂಬರ ಐತೆ, ಶ್ರೀಶೈಲಂ ಐತೆ, ಶ್ರೀಶೈಲಂ ಐತೆ, ಆಮೇಲೆ ಇದು ಅರುಣಾಚಲಂ, ಈ 3 ಸ್ಟೇಟ್ ಅಲ್ಲಿ ಐತೆ ಇದು. ಶ್ರೀಶೈಲಮು, ಚಿದಂಬರಮು, ಅರುಣಾಚಲಂ.
ಅದು ಆ ಪ್ಯಾಟರ್ನ್ ತಕೊಂಡು ಆ ಮಾಡಲ್ ಅಲ್ಲಿ ಮಾಡಬೇಕು ಅಂತ ಆಸೆ ಬಿದ್ದು ನಾನು ಸೇಮ್ ಆಸ್ it Chidambaram ಮೇಲೆ ಏನೈತೆ ವಾಹನ, ನಂದಿ ವಾಹನ, ಅರುಣಾಚಲಂ ಅಲ್ಲಿ ಏನೈತೆ ಅದೇ ಪ್ರಕಾರವಾಗಿ. ಒಂದ್ ನಿಮಿಷ ನೋಡಿ, ಇದು ಕಾಲು, ಈ ಕಡೆ ಬಲಗಾಲು, ನಂದಿ ಬಲಗಾಲು ಮುಂದೆ ಬಂದೈತೆ, ಅದೇ ಆಪೋಸಿಟ್ ಎಡಗಾಲು ಹಿಂದೆ ಹೋಗೈತೆ. ಸೆಕೆಂಡ್ರಿ ಇದು ಎಡಗಾಲು ಹಿಂದೆ ಹೋಗೈತೆ, ಆ ಕಡೆ ಎಡಗಾಲು ಮುಂದೆ ಬಂದೈತೆ. ಇದು ಶುಭ ಸಂಕೇತ ದೇವ್ರದ್ದು. ಇಬ್ರು ಕೂತಿದ್ರೆ ನಾಲ್ಕು ಕಾಲು ನಿಂತಿದ್ರು ಅದ್ರಲ್ಲಿ ಅವ್ರದ್ದೊಂದು ನಿಂತಿರೋ ಒಂದು ಹಾವ ಭಾವ ಅಂತಾರೆ ಇದ್ರನ್ನ, ಶುಭ ಸಂಕೇತ. ಬಾಲ ಬಂದ್ಬಿಟ್ಟು ಇದು ನಂದಿ ಬಾಲ. ಈ ಬಾಲ ಬಂದು ಈ ಮೊಣಕಾಲು ಐತೆ ನೋಡಿ ಸರ್, ಈ ಮೊಣಕಾಲಿಂದ ಕೆಳಕ್ಕಿರಬೇಕು ಕುಚ್ಚೆ ಅನ್ನೋದು. ಇದರಿಂದ ಮೇಲೆ ಕಿತ್ತರೆ ದಾರಿದ್ರ, ಅದು ಪೂಜೆಗೆ ಸಂಖ್ಯೆ ಅಪಸಂಕೇತ ಮಾಡಬಾರದು. ಈ ಕೆಳಗಡೆ ಬಂದೈತೆ ನೋಡಿ, ಈ ವರ್ಷ ಕೆಳಗಡೆ ಕಾಲವರೆಗೂ ಐತೆ. ಇದರಿಂದ ಇದು ಶುಭ ಸಂಕೇತ, ಶುಭವಾಗುತ್ತೆ ಇದ್ರ ಮೇಲೆ ಕೂತಿದ್ರೆ. ದೈವ ಪಕ್ಷಿ ಅಂತಾರೆ ಇದನ್ನ. ಇಲ್ಲಿ ನೋಡಿ, ಇದು ಬಂದು ಎರಡು ಸರ ಗಂಟೆ ಮೇಲೆ ಒಂದೈತೆ, ಕೆಳಗಡೆ ಒಂದಾಗಬಾರ್ದು, ಎರಡು ಇರಬೇಕು. ಇದೊಂದು ವಸ್ತ್ರ, ದೇವ್ರ ಕೂಡೋಕೆ ಒಂದು ವಸ್ತ್ರ ಇರ್ತದೆ. ಅದು ವಸ್ತ್ರ ಇದ್ರೆ ಮಾತ್ರ ಕೂರಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ ಅಂದ್ರೆ ಅರ್ಹತೆ ಇಲ್ಲ ದೇವ್ರ ಮೇಲೆ. ಇದು ಗೋಪುರ ಅಂತೀವಿ. ಇದರಲ್ಲಿ ಒಂದು ಶಂಕು ಭಾವ ಐತೆ, ಶಂಕು ಹೆಂಗೈತೆ ಅದೇ ತರ ಬಂದೈತಿ ಗೋಪುರ. ಇದೊಂದು ಸಿಂಹ ತಲೆ ಐತೆ ಸರ್, ಇಲ್ಲಿ ಕೀರ್ತಿ ಮುಖ ಅಂತೀವಿ. ಇದ್ರಲ್ಲಿ ಕೀರ್ತಿ ಮುಖ ಐತೆ ನೋಡಿ, ಇದು ಕೀರ್ತಿ ಮುಖ, ಧೈರ್ಯಕ್ಕೆ ಸಂಕೇತ. ಸಿಂಹ ಅಂದ್ರೆ ಧೈರ್ಯ, ಧೈರ್ಯಕ್ಕೆ ಸಂಕೇತ ಸಿಂಹ ತಲೆ. ಇದು ಮಾಮೂಲಿ ಆಭರಣಗಳು, ನಂದಿ ಆಭರಣ 1 2 3 4 ಸರ ಐತೆ. ಇದೊಂದು ಆಯ್ದು. ಇದು ಬಲ ಎಡಗಾಲಲ್ಲಿ ತಾಯಿ ಪಾರ್ವತಿ ಕೂತಿರ್ತಾರೆ, ಅದರಿಂದ ಒಂದು ಗಂಟೆ ಕಟ್ಟಿರ್ತೀವಿ ಎಡಗಾಲಲ್ಲಿ ನಂದಿಗೆ. ಇದೊಂದು ಸಂಕೇತ ನೋಡಿ. ಇನ್ನು ಸ್ಪೆಷಲ್ ಇದು. ಇದು ಕತ್ತಲ್ಲಿ ಒಂದು ಗಂಟೆ, ಇದು ಉತ್ಸವ ಮೂರ್ತಿಗೆ ಕದಲ್ತಾ ಇರ್ತದೆ, ಒಂದು ಶಬ್ದ ಆಗ್ತಾ ಇರ್ತದೆ ಒಂದು. ಮತ್ತೆ ತಲೆಗೆ ಹೋಗೋಣ. ಇದು ಮೂಗಲ್ಲಿರೋ ಮೂಗುದಾರ ಅಂತೀವಿ ಸರ್, ಇದು ಮೂಗುದಾರ, ಇದು ಮೂಗಿಂದ ಆಚೆ ಬಂದಿರ್ತದೆ ನೋಡಿ ಇಲ್ಲಿ. ಇದು ಮೂಗುದಾರ. ಇದು ವೃಷಭದ ವಾಹನಕ್ಕೆ ಇದೊಂದು ಆಭರಣ. ಇಲ್ಲಿ ಮೂಗನತ್ತು, ಮೂಗನತ್ತು ಬೇರೆ, ಮೂಗುದಾರ ಬೇರೆ. ಇದು ಪದ್ಮ ಅಂತೀವಿ ಇದಕ್ಕ, ಪದಕ, ನೆತ್ತಿ ಮೇಲೆ ಇರೋದು ಪದಕ ಇದು. ಇದು ನ್ಯಾಚುರಲ್ ಎಳೆ ಕರುಗೆ ಎಷ್ಟಿರ್ತದೆ ಕೊಂಬು ಅಷ್ಟೇ ಐತೆ ಇದು. ಎತ್ತು ದೊಡ್ಡದು ಅಲ್ಲ, ಸಣ್ಣ ಕರು ಅಲ್ಲ, ಹಾವ ಭಾವ ಇರೋ ಒಂದು ಕರು ಇದು. ನಂದಿಗೆ ಎಷ್ಟಿರ್ಬೇಕು ಕೊಂಬು ಅಷ್ಟೇ ಇದೆ, ಉದ್ದ ಇರೋದು ಬೆಂಡಾಗಿರೋದು ಇರಲ್ಲ ಇದು. ತಮಿಳ್ನಾಡು ಒಂದ್ಸಲ ಮೊಟ್ಟೆ ಕೊಡಿಸಿದ್ದೀವಿ ಚಿದಂಬರಂಗೆ. ಇದು ಎರಡನೇ ಪ್ಯಾಟ್ರನ್ ಸರ್. ಇದು ಪಂಚಲೋಹದ್ದು ರೀಸನಬಲ್ ಆಗಿ ಕೊಡ್ತೀವಿ ಸರ್. ನಮಗೂ ಅವ್ರು ನಮ್ಮ ಈ ಕಷ್ಟ ಕಾಲದಲ್ಲಿ ನಮ್ಗೆ ಏನ್ ನಮ್ಗೆ ಸಿಗ್ಬೇಕು ಅಷ್ಟು ತಕೊಂಡು ಕೊಡ್ತೀವಿ. ವೆಯ್ಟ್ ಒಂದು 80ರಿಂದ 90 ಕೆಜಿ.
ಮಾಡೋದಕ್ಕೆ
ಸರ್, ನ್ಯಾಚುರಲಿ 1.5 ತಿಂಗಳಿಂದ 2 ತಿಂಗಳು, 1.5 ತಿಂಗಳಿಂದ 2 ತಿಂಗಳು ಡೆಲಿವರಿ. ಮ್ಯಾಕ್ಸಿಮಮ್.
ಈಗ ನಿಮ್ಮಲ್ಲಿ ಇದೇ ತರ ಬೇರೆ ಇದಾವಲ್ಲ, ಒಂದು ಗಜವಾಹನ ಅದೆಲ್ಲ ಮಾಡ್ಕೊಡ್ತೀವಿ?
ಹಾ ಹಾ ಮಾಡ್ತೀವಿ ಸರ್.
ಗಜವಾಹನ.
ಅಶ್ವವಾಹನ, ಗಜವಾಹನ, ಗರುಡ ವಾಹನ, ವೃಷಭ ವಾಹನ, ನವಿಲು, ಹಂಸವಾಹನ ಮಾಡಿಕೊಟ್ಟಿದ್ದೀವಿ, ಬೇರೆ ಕೊಟ್ಟಿದ್ದೀವಿ ಸರ್, ಮಾಡಿಕೊಡ್ತೀವಿ ಸರ್. ಎಲ್ಲ ನೋಡ್ತಾ ವೀಕ್ಷಣೆ ಮಾಡ್ತಾ ಇರುವಲ್ಲ ಸ್ನೇಹಿತರಿಗೂ ಹಾಗೂ ಚಾನಲ್ ಮುಖಂಡರಿಗೂ, ಈ ಏನೇ ಎಂತ ಯಾವುದೇ ತರ ಕೆಲಸ ಇರಲಿ, ದೇವಸ್ಥಾನದ್ದು ಗೋಪುರ ಕಳಶ, ಕವಚಗಳು, ಪ್ರಭಾವಗಳು, ಉತ್ಸವ ಮೂರ್ತಿಗಳು, ನಂದಿ ವಾಹನಗಳು, ಕಲ್ಲಿನ ಮೂರ್ತಿಗಳು, ಗೋಪುರದ ಕಳಶಗಳು, ಯಾವುದೇ ತರ ಕೆಲಸ ಇದ್ರು ನಾವು ಮಾಡ್ಕೊಳಕ್ ತಯಾರಿದ್ದೀವಿ. ರೀಸನಬಲ್ ಆಗಿ ಕೊಡ್ತೀವಿ. ಎಲ್ಲ ಕೇಳ್ಕೊಂಡ್ ಬಂದು ನಮ್ಮ ಹತ್ರ ಆರ್ಡರ್ ಕೊಡ್ಲಿ ಮತ್ತೆ.